ಚುನಾವಣೆ ಬಂದ್ರೆ ಸಾಕು ಕುರುಡುಮಲೆ ವಿನಾಯಕನಿಗೆ ಡಿಮ್ಯಾಂಡೋ ಡಿಮ್ಯಾಂಡ್. ವಿಘ್ನ ನಿವಾರಕನ ಪೂಜೆಗೆ ತಾಮುಂದು ನೀಮುಂದು ಅಂತ ರಾಜಕೀಯ ನಾಯಕರ ದಂಡೆ ಇಲ್ಲಿರುತ್ತೆ. ರಾಜ್ಯದ ಮೂಡಣಬಾಗಿಲು ಕೋಲಾರದ ಮುಳಬಾಗಿಲಿನಿಂದ ಕುರುಡುಮಲೆ ವಿನಾಯಕನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಿಎಂ ಹಾಗೆಯೇ ಡಿಸಿಎಂ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆಯ ಕಹಳೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಏನಿತ್ತು ಇವತ್ತಿನ ಡೀಟೇಲ್ಸ್ ಈ ವರದಿಯಲ್ಲಿ. ಕೋಲಾರದ ಕುರುಡುಮಲೆಯಿಂದ congress ರಣಕಹಳೆ. ಪ್ರಜಾಧ್ವನಿ ಟೂ ಪಾಯಿಂಟ್ ಓ ಪ್ರಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ. ಹೌದು, congress ನ ಭದ್ರಕೋಟೆ ಕೋಲಾರದಲ್ಲಿ ರಾಜ್ಯ congress ನಾಯಕರು ಪವರ್ ಶೋ ಮಾಡುವ ಮೂಲಕ ಚುನಾವಣಾ ಪ್ರಚಾರಕ್ಕೆ ಧುಮುಕಿದ್ರು. ಬೆಂಗಳೂರಿನಿಂದ ಹೆಲಿಕಾಪ್ಟರ್ ಮೂಲಕ ಜಾಲಪ್ಪ ಆಸ್ಪತ್ರೆ ಆವರಣದಲ್ಲಿ ಬಂದಿಳಿದ ಸಿಎಂ ಹಾಗೂ ಡಿಸಿಎಂ ಮುಳಬಾಗಿಲು ಕುರುಡುಮಲೆ ವಿನಾಯಕ ಹಾಗೂ ದರ್ಗಾಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಮುಳಬಾಗಿಲು ನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ತೆರೆದ ವಾಹನದಲ್ಲಿ ಸಿಎಂ ಹಾಗೂ ಡಿಸಿಎಂ ಪ್ರಜಾಧ್ವನಿ ಯಾತ್ರೆಯ ರೋಡ್ ಶೋ ಮಾಡಿದ್ರು. ಇದೇ ವೇಳೆ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ ಸಿಎಂ ಸಿದ್ದರಾಮಯ್ಯ, ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ, ಆದ್ರೆ ಬಿಜೆಪಿಯವರು ಅಕ್ಕಿ ಕೊಡೋ ವಿಚಾರದಲ್ಲಿ ಮೋಸ ಮಾಡಿದ್ದಾರೆ ಅಂತೇಳಿ ವಾಗ್ದಾಳಿಗಳ ಸುರಿಮಳೆಗೈದ್ರು.
ಅಚ್ಚೇ ದಿನ ಆಯೋಗ ಅಂತಂದ್ರು ಬಂತ? ಆ? ಬೆಲೆ ಕಡಿಮೆ ಮಾಡ್ತೀವಿ, ಎಲ್ಲ ಪದಾರ್ಥಗಳು, ಆಹಾರ ಪದಾರ್ಥಗಳು ಬೆಲೆ ಕಡಿಮೆ ಮಾಡ್ತೀವಿ ಅಂದ್ರೆ ಮಾಡಿದ್ರ? ಮತ್ತೆ ಯಾತಕ್ಕೆ ಓಟ್ ಕೊಡ್ಬೇಕು ಅವ್ರಿಗೆ ಬಿಜೆಪಿ ಅವರು?
ಸರ್, ರಾಜ್ಯದ ಗ್ಯಾರಂಟಿ ಜೊತೆಗೆ ಕೇಂದ್ರದ ಗ್ಯಾರಂಟಿಗಳು ಕೈ ಹಿಡಿತಾವ ಅಂತ ಸರ್, congress ನ ಕೇಂದ್ರದ ಗ್ಯಾರಂಟಿಗಳು ಕೈ ಹಿಡಿತಾವ ಅಂತ ಸರ್ ನಿಮ್ಮದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರಲ್ಲ ಸಿ ಎಂ.
ಆ ಯಾಕಂತಂದ್ರೆ ನಮಗೆ ಅಸೆಂಬ್ಲಿನಲ್ಲಿ ನಮ್ಮ ನಮ್ಮ ಮೇಲೆ ನಂಬ್ಕೊಂಡು ವಿಶ್ವಾಸ ಇಟ್ಟು ನಮ್ಮ ಗ್ಯಾರಂಟಿಗಳನ್ನು ನಂಬ್ಕೊಂಡು ಓಟ್ ಕೊಟ್ಟಿದ್ರು. ನಾವು ಈಗ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ಅದೇ ರೀತಿ ಕೇಂದ್ರ ಸರ್ಕಾರನೂ ಕೂಡ ಇವತ್ತೇನು ಗ್ಯಾರಂಟಿಗಳನ್ನು ನಿನ್ನೆ ಹೇಳಿದ್ದಾರೆ ಅವೆಲ್ಲನೂ ಜಾರಿ ಮಾಡ್ತೀವಿ.
ನಾಮಪತ್ರ ಸಲ್ಲಿಕೆ ವೇಳೆ ಕಾಣಿಸಿಕೊಂಡಿದ್ದ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಶಾಸಕಿ ರೂಪಕಲಾ ಹಾಗೂ ಮುಖಂಡರು ಗೈರಾಗಿದ್ರು. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಹಾಗೂ ಬಣದ ಮುಖಂಡರು ಹಾಜರಾಗುವ ಮೂಲಕ congress ಗುಂಪುಗಾರಿಕೆ ಪ್ರದರ್ಶನವಾಯಿತು. ಇದೇ ವೇಳೆ ಮಾತನಾಡಿದ ಡಿಕೆ ಶಿವಕುಮಾರ್, ಇಂಡಿಯಾ ಒಕ್ಕೂಟದ ಚುನಾವಣೆ ಇದಾಗಿದೆ, ಗ್ಯಾರಂಟಿಗಳಿಗೆ ಸಹಿ ಹಾಕಿದ್ದಾರೆ. ಸೂರ್ಯ ಹೇಗೆ ಹುಟ್ಟುತ್ತಾನೋ ಹಾಗೆ ಕೈ ಹುಟ್ಟುತ್ತೆ, ಸೂರ್ಯ ಹೇಗೆ ಅಸ್ತಂಗತ ಆಗುತ್ತೋ ಹಾಗೆ ಕಮಲ ಮುದುಡುತ್ತೆ, ತೆನೆ ಬೀಳುತ್ತೆ ಎಂದ್ರು. ಇನ್ನು ಇದೇ ವೇಳೆ ಸಚಿವರಾದ ಬಿಎಸ್ ಸುರೇಶ್, ಎಂಸಿ ಸುಧಾಕರ್, ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ, ಕೆವೈ ನಂಜೇಗೌಡ, ಶರತ್ ಬಚ್ಚೇಗೌಡ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಜಯಚಂದ್ರ, ಕೋಲಾರ congress ಅಭ್ಯರ್ಥಿ ಕೆವಿ ಗೌತಮ್ ಉಪಸ್ಥಿತರಿದ್ದರು.
ಬಿಜೆಪಿ ಓಟ್ ಹಾಕ್ತೀರಾ? ಹಾಕ್ಬಾರ್ದು. ಆ ಜೆ ಡಿ ಎಸ್ ಇದಾರಲ್ಲ, ಅವರು ಬಿಜೆಪಿನ ಬೈತಾ ಇದ್ರು ಮೊದ್ಲು.
ಸೇರ್ಕೊಂಡಿದ್ದಾರೆ. ಅವರು ಕೂಡ ಕೋಮುವಾದಿಗಳಾಗ್ತಾ ಇದ್ದಾರೆ. ಬಿಜೆಪಿ ಧರ್ಮ ಜಾತಿಯನ್ನು ಎತ್- ಅವ್ರ ಮಧ್ಯೆ ಬೆಂಕಿ ಹಾಕಿ, ಜನಗಳ ನಡುವೆ ಬೆಂಕಿಯನ್ನ ಹಚ್ಚಿ ಜನರು, ಹಿಂದೂಗಳು ಮುಸಲ್ಮಾನರು ಒಡೆದಾಡೋ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ, ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಜನಗಳನ್ನ ವಿಂಗಡಣೆ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತೂ ಕೂಡ ವೋಟ್ ಕೊಡಬಾರದು.
ಆರೋಗ್ಯದಲ್ಲಿ ನ್ಯಾಯ, ಉದ್ಯೋಗದಲ್ಲಿ ನ್ಯಾಯ, ಮಹಿಳೆಯರಿಗೆ ನ್ಯಾಯ, ರೈತರ ಬದುಕಿನಲ್ಲಿ ನ್ಯಾಯ, ಶಿಕ್ಷಣದಲ್ಲಿ ನ್ಯಾಯ, ಈ ಐದು ವಲಯದಲ್ಲೂ ಕೂಡ ನಮ್ಮ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ಕಾರ್ಯಕ್ರಮಗಳನ್ನು ಇವತ್ತು ನಾವು ತಂದಿದ್ದೇವೆ. ಇದು ಯಶಸ್ಸಾಗ್ತದೆ. ರಾಜ್ಯದ ಜನತೆ ಈ ನಮ್ಮ ಮಾತು ಕೊಟ್ಟ ಮಾತನ್ನ congress ಪಾರ್ಟಿ ನಮ್ಮ ರಾಜ್ಯದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿದ್ದಾರೆ. ಒಂದು ಬ್ಲಾಕ್ congress ಅಧ್ಯಕ್ಷರಾಗಿದ್ದವರು, ಒಂದು ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೇರಿದಂತ ಒಬ್ಬ ನಾಯಕರು ಎ I C C ಅಧ್ಯಕ್ಷರಾಗಿದ್ದಾರೆ.
ಕ್ಯಾಮ್ರಾ ಒಂಚೂರು ಹಿಂದೆ ತಗೋಣ ಚೂರು.
ಒಟ್ಟಾರೆ ಕೋಲಾರದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭೆ ಚುನಾವಣೆಯ ಪ್ರಜಾಧ್ವನಿ ಯಾತ್ರೆ ಯಶಸ್ವಿಯಾಗಿದೆ. ದೇವರು ವರ ಕೊಟ್ಟರು ಪೂಜಾರಿ ಕೊಡುತ್ತಿಲ್ಲ ಎಂಬಂತೆ ಜಿಲ್ಲಾ congress ಬಣ ರಾಜಕೀಯ ಮಾತ್ರ ಕಡಿಮೆಯಾದಂತೆ ಕಾಣ್ತಾ ಇಲ್ಲ. ಇನ್ನು ಮುಂದಾದರೂ ಜಿಲ್ಲಾ congress ನಾಯಕರಿಗೆ ವಿನಾಯಕ ಒಳ್ಳೆ ಬುದ್ಧಿ ಕೊಡ್ತಾನ ಅಂತ ಕಾದು ನೋಡಬೇಕಿದೆ. Mahesh Narayan Swamy, Zee Kannada News, Kolar. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.